ಕಂಡೆ ಹರಿಯ ಕಂಡೆ, ದೇವಾದಿ ದೇವನೇ ತನುಜಾದಿ ವಂತನೆ, ದೇವಾದಿ ದೇವನೇ ತನುಜಾದಿ ವಂತನೆ ಕಂಡೆ ಹರಿಯ ಕಂಡೆ. ಈ ಜೀವ ನಿನಗಾಗಿ ಪರಮಾತ್ಮ ಕಲೆದು, ಈ ಜೀವ ನಿನಗಾಗಿ ಪರಮಾತ್ಮ ಕಲೆದು, ಒಳಗೆ ಹೊರಗೆ ಬೆಳಗುವಾಗೆ, ಒಳಗೆ ಹೊರಗೆ ಬೆಳಗುವಾಗೆ, ಸತಿಯರ ಒಡನೆ ಕುಣಿಯುವ ಹರಿಯೇ, ಸತಿಯರ ಒಡನೆ ಕುಣಿಯುವ ಹರಿಯೇ, ನಾದ ಕಿಂಕಣ ಕಿರಣ ಕಿಂಕಣ, ನಾದ ಕಿಂಕಣ ಕಿರಣ ಕಿಂಕಣ, ಕುಣಿತ ನಲಿತ ಬಾ, ಕುಣಿತ ನಲಿತ ಬಾ, ಕಂಡೆ ಹರಿಯ ಕಂಡೆ, ಕಂಡೆ ಹರಿಯ ಕಂಡೆ, ದೇವಾದಿ ದೇವನೇ ತನುಜಾದಿ ವಂತನೆ, ದೇವಾದಿ ದೇವನೇ ತನುಜಾತಿ ವಂತನೆ ಕಂಡೆ ಹರಿಯ ಕಂಡೆ. ನಾರಾಯಣ ನಾರಾಯಣ ನಾರಾಯಣ. ಶ್ರೀಮನ್ನಾರಾಯಣ ಜಗತ್ ಸಂರಕ್ಷಣ, ನಿನ್ನ ದರ್ಶನಕ್ಕಾಗಿ ವೈಕುಂಠಕ್ಕೆ ಬಂದೆನು. ಲಕ್ಷ್ಮೀ ಸಮೇತ ನಿಮ್ಮನ್ನು ಕಂಡು ಧನ್ಯನಾದನು.
ನಿನಗೆ ಶುಭವಾಗಲಿ ನಾರದ. ನೀ ಬಂದ ವಿಚಾರವನ್ನು ಅದೇನು ತಿಳಿಸು.
ಅಹೋ ದೇವ, ಭೂಲೋಕದಲ್ಲಿ ಶಕ್ತಿ ಸೂದನ ಪ್ರಸೂದನೆಂಬ ದೈತರು ಬಂದು ದೇವಾಲಯಗಳನ್ನು ಕೆಡವಿ, ಮನಮುನಿಗಳ ಯಜ್ಞಗಳನ್ನು ಕೆಡಿಸಿ, ಸಜ್ಜನರ ಪೀಡಿಸಿ, ಯಾಗ ಯಜ್ಞಗಳನ್ನು ಭಂಗಪಡಿಸಿ, ಸುರನಾರಿಯರ ಪರಿಪರಿಂದ ಬಾಧಿಸಿ ಮದನ್ಮತ್ತರಾಗಿದ್ದರು ಇವರು. ಅಹೋ ದೇವ, ಇಷ್ಟರಲ್ಲಿ ವೈಕುಂಠಕ್ಕೆ ದಾಳಿ ಮಾಡಲು ಬಂದರು ಬರಬಹುದು.
ಅಹೋ ನಾರದ,
ಆ ದುಷ್ಟ ರಾಕ್ಷಸನ್ನು ಹತ ಮಾಡಿ ಸದ್ಭಕ್ತರ ರಕ್ಷಣೆ ಮಾಡುವುದು ಬಿಟ್ಟು ಈ ರೀತಿ ಶೇಷಶಾಯನಾಗಿ ಲಕ್ಷ್ಮೀ ಒಡನೆ ಆನಂದದ ಪರಿವರ್ತನಾದರೆ ಭಕ್ತರ ಗತಿಯನ್ನು ಶ್ರುತಿ ಪಾಲನೆ ಲಕ್ಷ್ಮೀ ರಮಣನೆ.
ಅಹೋ ನಾರದ, ಹೇಳುವೆನು ಚೆನ್ನಾಗಿ ಕೇಳು.
ಅಹೋ ನಾರಾಯಣ, ಅದೇನು ಚೆನ್ನಾಗಿ ಹೇಳು ನಾರಾಯಣ.
ನಾರದಾಲಿಸು ಎನ್ನಾಯ ವಿಷಯ, ತಿಳಿಸಿ ಹೇಳುವೆ ಅವರ ವಿಷಯ. ಅಹೋ ನಾರದ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ನಾರಾಯಣ.
ನಾರದಾಲಿಸು ಎನ್ನಾಯ ವಿಷಯ, ತಿಳಿಸಿ ಹೇಳುವೆ ಅವರ ವಿಷಯ. ಅಹೋ ಶಾರದಂದನ, ಚೆನ್ನಾಗಿ ಕೇಳು.
ಅದಾನೆ ಚೆನ್ನಾಗಿ ಹೇಳು ನಾರಾಯಣ.
ದುರುಳಾನುಜರ ಎಲ್ಲರ ಬಲ್ಲೆ. ಅಹೋ ನಾರದ, ಚೆನ್ನಾಗಿ ಕೇಳು.
ಅದನ್ನ ಚೆನ್ನಾಗಿ ಹೇಳು ನಾರಾಯಣ.
ಗುರುಳಾನುಜರ ಎಲ್ಲರ ಬಲ್ಲೆ, ಎಲ್ಲರ ಬಲ್ಲೆ ಮುನಿವರ ಈಗ, ಎಲ್ಲರ ಬಲ್ಲೆ ಮುನಿವರ ಈಗ. ಏನು ಹೇಳಲೆ ನಾರದ ನಿಮಗೆ, ಏನು ಹೇಳಲೆ ನಾರದ ನಿಮಗೆ. ನಾರದಾಲಿಸು ಎನ್ನಾಯ ವಿಷಯ, ತಿಳಿಸಿ ಹೇಳುವೆ ಅವರ ವಿಷಯ. ಅಹೋ ನಾರದ, ಚೆನ್ನಾಗಿ ಕೇಳು.
ಅದನ್ನ ಚೆನ್ನಾಗಿ ಹೇಳು ನಾರಾಯಣ.
ದುರುಳ ಕಂಸನ ನಾಶವ ಮಾಡಿ. ಅಹೋ ಶಾರದಂದನ, ಚೆನ್ನಾಗಿ ಕೇಳು.
ಅದನ್ನ ಚೆನ್ನಾಗಿ ಹೇಳು ನಾರಾಯಣ.
ದುರುಳ ಕಂಸನ ನಾಶವ ಮಾಡಿ ಭಕ್ತರ ಸಲಹಿ ಅರಸುವೆ ನಾನು. ಅಹೋ ಶಾರದಂದನ, ಚೆನ್ನಾಗಿ ಕೇಳು.
ಅದನ್ನ ಚೆನ್ನಾಗಿ ಹೇಳು ನಾರಾಯಣ.
ಭಕ್ತರ ಸಲಹಿ ಅರಸುವೆ ನಾನು. ಏನು ಹೇಳಲಿ ಗುರುವರ ನಿಮಗೆ, ಏನು ಹೇಳಲಿ ಗುರುವರ ನಿಮಗೆ. ನಾರದಾಲಿಸು ಎನ್ನಾಯ ವಿಷಯ, ತಿಳಿಸಿ ಹೇಳುವೆ ಅವರ ವಿಷಯ, ತಿಳಿಸಿ ಹೇಳುವೆ, ತಿಳಿಸಿ ಹೇಳುವೆ, ತಿಳಿಸಿ ಹೇಳುವೆ ಅವರ ವಿಷಯ. ಅಹೋ ಶಾರದನಂದನ, ಬಿಡು ಬಿಡು ನಿನ್ನಯ ಯೋಚನೆ.
ಓ ನಾರಾಯಣ, ಹಾ.
ಕಾಲಚಕ್ರವು ಯಾರಪ್ಪನ ಆಸ್ತಿ.
ಅಲ್ಲ.
ಹ
ಕಾಲಚಕ್ರವು ಸದಾ ಚಲನವಲನದಲ್ಲಿಯೇ ಇರುತ್ತದೆ.
ಹ
ಆದರೆ ಆ ಮದಾಮತಿಯ ಮದಂದರಿಗೆ ಅತಿ ಗರ್ವಂ ಬಂದಿರುವುದು.
ಹ ಅದೇಕ
ಅದು ಏಕೆಂದರೆ ಆ ಶಿವನ ವರಬಲದಿಂದ ಆ ಮದ ಮತ್ತಂದರಿಗೆ ಅತಿ ಗರ್ವಂ ಬಂದಿರುವುದು.
ಹ
ಆ ಗರ್ವವು ಇನ್ನು ಕ್ಷಣಕಾಲದಲ್ಲಿಯೇ ಅವರನ್ನೇ ತಿನ್ನುವುದು.
ಹ ಹೋ ನಾರಾಯಣ,
ಅಹೋ ಶಾರದನಂದನ, ಹಿಂದಕ್ಕೆ ಇವರಂತೆ ದ್ವೇಷ ಸಾಧಿಸಿಕೊಂಡು ಬಂದವರ ಅಧೋಗತಿಯನ್ನು ನೀನು ಅರಿಯದವನೇ ಹೇಗೆ?
ಹ
ಅಹೋ ಶಾರದನಂದನ, ಕಾಲ ಕೂಡಿ ಬರುವ ತನಕ ಕಾಯಬೇಕು.
ಹೋ ನಾರಾಯಣ, ಹ
ಅದೇ ಅಲ್ಲವೇ ದೈವ ಸಂಭೂತರಾದ ನಮ್ಮಯ ಕರ್ತವ್ಯವು.
ಹ ಹೋ ನಾರಾಯಣ,
ಅಹೋ ನಾರದ, ಸಮಯ ನೋಡಿ ಆ ಮದೋನ್ಮತಿಯ ಮದಾಂಧರನ್ನು ಕಳಿಸಿದೆನು ಆ ಯಮಲೋಕಕ್ಕೆ. ಅಲ್ಲಿಯವರೆಗೂ ನೀನು ಶಾಂತಿಯಿಂದ ಇರು ನಾರದ ಶಾರದಾ ನಂದನ.
ಅಕ್ಷರ ಹನುಮಂತಪ್ಪ ಇವರು ವಿಷ್ಣುವಿನ ಪಾತ್ರ ಮಾಡಿದಂತ 101 ರೂಪಾಯಿ ಬಹುಮಾನ ಪ್ರಕಾರ ಮಾಡುತ್ತಾರೆ. ಪಾಲಕ್ಷಗೌಡರು.
ಅಮ್ಮ ಲೋಕಮಾತೆ ಕ್ಷೀರ ಸಾಗರನ ಸುತೆ, ಈ ಜಗತ್ತಿಗೆ ಬಂದ ಆಪತ್ತನ್ನು ಪರಿಹರಿಸಿ ಭಕ್ತರ ಕಾಪಾಡಿ ಜಗದುದ್ಧಾರ ಮಾಡಿದರೆಂದು ಈ ಜಗನ್ಮಾಯನಿಗೆ ನೀನಾದರೆ ಹೇಳಮ್ಮ ಜನನಿ ಶ್ರೀಲೋಕ ಪಾವನಿ.
ವೀಣಾಪಾಣಿಯಾದ ನಾರದ, ಈ ಜಗತ್ತಿಗೆ ಬಂದ ವಿಪತ್ತನ್ನು ಪರಿಹರಿಸೆಂದು ಆ ಚಿನ್ಮಯನಿಗೆ ನಾನೇ ಹೇಳುತ್ತೇನೆ.
ಅಮ್ಮ ಜನನಿ, ಹ ಹ
ಶಾರದೆ ತನಯ, ಬಿಟ್ಟು ಬಿಡಿ ನಿನ್ನ ಮನಸ್ಸಿನ ಸಂಶಯ.
ಹ
ಅಹೋ ಪ್ರಿಯ,
ಅಹೋ ಪ್ರಿಯೆ,
ನಾರದರು ಹೇಳಿದಂತೆ ಈ ಜಗತ್ತಿಗೆ ಬಂದಿರುವ ವಿಪತ್ತನ್ನು ಪರಿಹರಿಸೆಂದು ನಾನು ನಿನ್ನಲ್ಲಿ ಬೇಡಿಕೊಳ್ಳುವೆನು ಪ್ರಿಯ. ಭಕ್ತರ ಮೇಲಿರಲಿ ನಿನ್ನ ದಯ.
ಅಹೇ ಮೋಹದ ರಾಣಿ ನಾರಿ ಸುಕುಮಾರಿ, ಈ ಜಗತ್ತಿಗೆ ಬಂದ ಆಪತ್ತನ್ನು ಇನ್ನು ಕೆಲ ಕ್ಷಣದಲ್ಲಿಯೇ ಬಗೆಹರಿಸುವೆನು. ಆ ದುಷ್ಟರಾದ ಮದಂಧರನ್ನು ಶಿಕ್ಷಿಸಿ ಅವರನ್ನು ಹತಮಾಡಿಸಿ ನನ್ನಯ ನಂಬಿದ ಭಕ್ತರನ್ನು ಸದಾ ಕಾಪಾಡುವೆನು ಪ್ರಿಯೇ ಮೋಹದ ಅರಗಿಣಿಯೇ.
ಅಪ್ಪ ದೀನ ಬಾಂಧವ, ನಾನಿನ್ನ ಹೋಗಿ ಬರುವೆ.
ಅಹೋ ನಾರದ,
ಅಪ್ಪಣೆಯಂ ದಯಪಾಲಿಸು ಪನ್ನದ ಶಯನ ಪರಮ ಪಾವನ.
ಅಹೋ ಶಾರದಮ್ಮನ, ನೀನು ಸಂತೋಷದಿಂದ ಹೋಗಿ ಬಾ. ಇನ್ನೊಮ್ಮೆ ನೀನು ವೈಕುಂಠಕ್ಕೆ ಬಂದಾಗ ಆ ದುಷ್ಟರನ್ನು ಸಂಹರಿಸಿ ಯಮಲೋಕಕ್ಕೆ ಕರೆಯಿಸಿ ನನ್ನ ನಂಬಿದ ಭಕ್ತರನ್ನು ಉದ್ಧಾರ ಮಾಡುವೆ.
ಹ
ಶಾರದನಂದನ, ನೀನು ಶಾಂತಿಯಿಂದ ಹೋಗಿ ಬಾ.
ಕಂಡೆ ಹರಿಯ ಕಂಡೆ, ಕಂಡೆ ಹರಿಯ ಕಂಡೆ, ದೇವಾದಿ ದೇವನೇ ಧನುಜಾದಿ ವಂದನೆ, ದೇವಾದಿ ದೇವನೇ ಧನುಜಾದಿ ವಣ್ಣನ ಕಂಡೆ ಹರಿಯ ಕಂಡೆ. ಈ ಜೀವ ನಿನಗಾಗಿ ಪರಮಾತ್ಮ ಕಲೆದು, ಈ ಜೀವ ನಿನಗಾಗಿ ಪರಮಾತ್ಮ ಕಲೆದು, ಒಳಗೆ ಹೊರಗೆ ಬೆಳಗುವಾಗೆ, ಒಳಗೆ ಹೊರಗೆ ಬೆಳಗುವಾಗೆ, ಸತಿಯರ ಒಡನೆ ಕುಣಿಯುವ ಹರಿಯ, ಸತಿಯರ ಒಡನೆ ಕುಣಿಯುವ ಹರಿಯ. ನಾದ ಕಿಂಕಣ ಕಿರಣ ಕಿಂಕಣ ನಾದ ಕಿಂಕಣ ಕಿರಣ ಕಿಂಕ, ಕುಣಿಯುತ್ತ ನಲಿಯುತ್ತ ಬಾ, ಕುಣಿಯುತ್ತ ನಲಿಯುತ್ತ ಬಾ, ಕಂಡೆ ಹರಿಯ ಕಂಡೆ ಕಂಡೆ ಹರಿಯ ಕಂಡೆ.
ಕೋರಿರ ಚಂಡ ವಿಕ್ರಮರ ಪ್ರಚಂಡನಂದೆನಿಸಿದ ಅನುಜ.
ಆಹೋ ಮಾಣಿಕ್ಯನೆಂದೆನಿಸಿದ ಅಣ್ಣ ಶಕ್ತಿ ಸುಧನ.
ಸ್ವಚ್ಛದ ಕುಟದರ್ಭದ ಕಾರ್ಮುಗಿಲನಿಂದ ಹೊರಹೊಮ್ಮುವ ಜಾಲೆಯಿಂದ ದಿಗ್ದೇವತೆಗಳ ಗರ್ಭಾಬ್ಧಿಗಳ ಕಗ್ಗಲದ ಮಧ್ಯೆ ಯಾವ ಲೋಕದ ವೈದಿಗಳಾದ ಒಂದು ಪಾಲಕರ ಕಂಠದ ಕೊಲವಲ ತೀರಾಡಿಬಿಡುವೆ.
ಬಲ ಬಲ ಅಗ್ರಜ.
ಕೋರಿರ ಕೋಪಾಗ್ನಿಯ ಅಷ್ಟಕುಲ ಪರ್ವತಗಳ ಛಟ್ ಎಂದು ಸಿಡದ ಬಿದ್ದವ. ಈ ಎನ್ನ ಕರಾಳದ ಜಾಲಕ ಸೂರ್ಯನ ಪ್ರಕಾಶವು ಅಡಗಿತು. ಈ ಬಲದ ಕುಡು ಮೀಸಿದ ಕಾಂತಿಯ ಕಾರ್ಮುಗಿಲೆಯು ಬಣ್ಣವನ್ನು ಕಲಿಸದ ಅಪಾನಜ.
ಆಹೋ ಅಗ್ರಜ,
ಎಂಥ ಮಹಾಪರಾಕ್ರಮಗಳ ಮುಂದೆ ಬರಲ ಆ ಹದಮರು ನನ್ನೆದುರಿಗೆ ನಿಲ್ಲಬರೇನೋ ಅನುಜ?
ಸಹಜವಾಗಿ ನಿಲ್ಲುವುದಿಲ್ಲವಲ್ಲ ಅಗ್ರಜ.
ವೈಕುಂಠ ಲೋಕವನ್ನು ನೋಡ.
ಹಾ.
ಅಹೋ ಅನುಜ, ಅಹೋ ಅನುಜ,
ಅಹೋ ಅಗ್ರಜ,
ಈ ಲೋಕದ ಅರಸು ಎಂಬ ವಿಷ್ಣುವನ್ನು ತನ್ನ ಸತಿಮಣಿಗಳಾದ ಲಕ್ಷ್ಮಿಯರೊಂದಿಗೆ ಅಟ್ಟಹಾಸದಿಂದ ಮೆರೆಯುತ್ತಾ ಪಾತ್ರ ಲೀಲಾದಿಗಳನ್ನಾಡಿಕೊಳ್ಳುವಂತೆ ಫಲ ಫಲ ಇವನ ಸಂಪತ್ತಿಗೆ ನಾನು ಹೀಡಗಾನೆ. ನಮ್ಮ ವಂಶೋದ್ಭವರಾದ ಭಸ್ಮಾಸುರ, ಮುಖಾಸುರ, ಇನ್ನೂ ಅನೇಕ ವೀರರು ಇವರಿಂದ ಹತರಾದರು ಅಂತ ನೆನೆಸಿಕೊಂಡರೆ ಎನ್ನಯ ಕೋಪಾಗ್ನಿ ತಗ್ಗಿನೋಗಿ ಎದ್ದು ಬ್ರಹ್ಮರಂಧ್ರವು ಪರ್ಯಂತರ ಯಾಪಿಸಿಕೊಳ್ಳುವುದು. ಅಹೋ ಅನುಜ,
ಅಹೋ ಅಗ್ರಜ,
ಆದ ಕಾರಣ ಕ್ಷಣ ಮಾತ್ರಗಳು ವೈಕುಂಠ ಸುಟ್ಟು ಸರ್ವನಾಶ ಮಾಡಿ ಪಾತ್ರವನ್ನು ಅಭ್ಯಾಸವನ್ನು ಮಡಗಿಸಿವೆ. ಅಹೋ ಅನುಜ,
ಅಹೋ ಅಗ್ರಜ,
ಸತ್ಯಸೂದನ ಮಹಾರಾಜನ ವೀರಾದಿ ವೀರ ಅಸುರ ಕುಲ ಕುಟಾರ ಅಸುರ ಕುಲ ಚಕ್ರೇಶ್ವರನಿಗೆ ಯಾವ ಲೋಕದ ಸರಿ ಸಮಾನ ವೀರರಿಲ್ಲ ಎಂದು ಜೈವೀರ್ಯ ಪರುಷ ಪ್ರಸಾದವ ಕ್ಷಣ ಮಾತ್ರದ ವೈಕುಂಠ ಸುಟ್ಟು ಸರ್ವನಾಶ ಮಾಡಿ.
ಯಾವ ರಾಕ್ಷಸ ವೀರರ ಪ್ರಖ್ಯಾತನೆಂದೆನಿಸಿದ ಅಣ್ಣ ಶಕ್ತಿ ಸುಧನ
ಅಹೋ ಅನುಜ,
ಈ ನಮ್ಮ ಭೀಕರ ಕೋಪಾವೇಶಕ್ಕೆ ಸುರಲೋಕದ ದಿಗ್ವಿಜಯರು ಕೆಟ್ಟು ಹೊಡೆಯುವುದು. ಅಹೋ ಅಗ್ರಜ,
ಅಹೋ ಅನುಜ,
ಅಟ್ಟಹಾಸದಿಂದ ಮೆರೆಯುವ ವೈರಿಗಳ ಶಿರಗಳ ಮಹಲೆಗಡಿದೆವು. ನಮಗೆ ಕೆಟ್ಟ ಮಾತನಾಡುವ ಭ್ರಷ್ಟರ ಜೀವನಷ್ಟ ಮಾಡಿದೆವು.
ಫಲ.
ಅಹೋ ಅಗ್ರಜ,
ಅಹೋ ಅನುಜ,
ಅಮರರೆಂಬ ಅದುಮರ ಅಧಿಕಾರವನ್ನು ನಾವೇ ಸ್ವೀಕರಿಸಿದೆವು.
ಹ
ಈ ಭುವನ ಬ್ರಹ್ಮಾಂಡಕ್ಕೆ ನಾವೇ ಒಡೆಯರಾದೆವು.
ಫಲ.
ಓ ಅಗ್ರಜ,
ಅಹೋ ಅನುಜ,
ಈ ಭುವನ ಬ್ರಹ್ಮಾಂಡದಲ್ಲಿ ನಮಗೆ ಸರಿಸಾಟಿಯಾದವರ ಪರಾಕ್ರಮಿಗಳಿಲ್ಲ. ನಮಗೆ ಸರಿಸಾಟಿಯಾದವರನ್ನು ಇಲ್ಲಿಯವರೆಗೆ ಕಾಣಲೇ ಇಲ್ಲ.
ಫಲ.
ಓ ಅಗ್ರಜ, ಇನ್ನು ಮೇಲೆ ಆ ಬ್ರಹ್ಮನೆಂಬುವನು ನಮ್ಮ ಅರಮನೆಯ ದ್ವಾರ ಪಾಲಕನಾಗಿರಲೇ.
ಹ
ಸರ್ವ ದೇವಾನು ದೇವತೆಗಳು ನಮ್ಮನ್ನು ಪ್ರತಿನಿತ್ಯ ತಪ್ಪದ ಪೂಜಿಸಲೇ.
ಫಲ.
ಅಹೋ ಅಗ್ರಜ,
ಅಹೋ ಅನುಜ,
ಆ ಹನುಮನಾದ ಇಂದ್ರನ ಬೋಲಿಗೆ ನಮ್ಮ ಲೋಹಾವತಿ ಪಟ್ಟಣಕ್ಕೆ ಕಾವಲುಗಾರರಾಗಿರಲೇ.
ಹ
ಅಹೋ ಅಗ್ರಜ,
ಅಹೋ ಅನುಜ,
ಏಕೋ ಇವರನ್ನು ರಕ್ಷಿಸುವ ಸಂರಕ್ಷಕ ಎಂಬ ನಾಮವ ಗೊತ್ತಿರುವ ಆ ವಿಷ್ಣುವೆಂಬ ಭ್ರಷ್ಟನ ಪಟ್ಟಣದಲ್ಲಿ ಸೇರಿಸಿ ಅವರ ಜೀವನ ಪರ್ಯಂತ ನಮ್ಮ ಅರಮನೆಯಲ್ಲಿ ನಾರಾಯಣ ನಾರಾಯಣ ಸಾಯುವಂತೆ ಮಾಡೋಣ.
ಹಾ ಫಲ
ಓ ಅಗ್ರಜ,
ಆಹೋ ಅನುಜ.
ಈ ಭುವನ ಬ್ರಹ್ಮಾಂಡಕ್ಕೆ ನಾವೇ ಅಧ್ಯಕ್ಷರಾಗೋಣ.
ಹ
ಸರ್ವ ದೇವಸ್ಥಾನಗಳನ್ನು ನಮ್ಮ ಆಜ್ಞೆಯಂತೆ ನಡೆಸೋಣ.
ಹ
ಹೌದು ಅಗ್ರಜ,
ಅಹೋ ಅನುಜ.
ತತ್ಕಾರಣ ವಿಷ್ಣುವೆಂಬ ಭ್ರಷ್ಟನಂ ಸೆದೆಪಡೆದು ಅವನ ಮಡದಿಯ ಮಾನಹರಣ ಮಾಡಲು
ಅನುಜ, ನಿನ್ನ ಇಷ್ಟದಂತಾಗಲೇ.
ಅಹೋ ಪ್ರಿಯ
ಅಹೋ ಪ್ರಿಯೆ,
ಕಾಂತ,
ಅಹೇ ಕಾಂತೆ,
ಪ್ರಿಯ, ಇದೇನಿದು ಘೋರವಾದ ಶಬ್ದವು ಕೇಳಿ ಬರುತ್ತಿರುವುದಲ್ಲ ಪ್ರಿಯ.
ಅಹೇ ಪ್ರಿಯೆ, ಹಾ
ಆ ಶಬ್ದವು ಕೇಳಿ ನನಗೆ ತುಂಬಾ ಭಯವಾಗುತ್ತಿರುವುದು ಕಾಂತ ಗುಣವಂತ.
ಅಹೇ ಪ್ರಿಯೆ, ಚೆನ್ನಾಗಿ ಕೇಳು, ಹೇಳುವೆನು. ಬಿಡು ಬಿಡು ವ್ಯಸನವರಾಣಿ ಜಗದಾತೆ ಕೇಳೆನ್ನವಾಣಿ. ಬಿಡು ಬಿಡು ವ್ಯಸನವರಾಣಿ ಜಗದಾತೆ ಕೇಳೆನ್ನವಾಣಿ, ಪರದಿಂದಲೇ ಪೇಳುವೆ ಕೇಳೆನ್ನವಾಣಿ. ಆ ಆ ಅಹೇ ಕಾಂತೆ, ಚೆನ್ನಾಗಿ ಕೇಳು. ಪರದಿಂದಲೇ ಪೇಳುವೆ ಕೇಳೆನ್ನವಾಣಿ. ಆ ಬಿಡು ಬಿಡು ವ್ಯಸನವರಾಣಿ ಜಗದಾತೆ ಕೇಳೆನ್ನವಾಣಿ. ಅಹೇ ಕಾಂತೆ, ಚೆನ್ನಾಗಿ ಕೇಳು, ನೀನೇನು ಭಯ ಪಡಬೇಡ. ಅಹೇ ಪ್ರಿಯೆ, ಪ್ರಿಯೆ, ನೀನೇನು ಭಯ ಪಡಬೇಡ, ಚೆನ್ನಾಗಿ ಕೇಳು.
ಆ ದುರುಳ ದೈತ್ಯರನ್ನು ಶಿರವ ತೆಗೆವೆ ನಾನು. ಆ ದುರುಳ ದೈತ್ಯರನ್ನು ಶಿರವ ತೆಗೆವೆ ನಾನು. ಬಿಡು ನಿನ್ನ ಚಿಂತೆಯ ಈಗ ನಾನಿರಲು ಜೊತೆಯಾಗಿ. ಅಹೇ ಪ್ರಿಯೆ, ಚೆನ್ನಾಗಿ ಕೇಳು. ಬಿಡು ನಿನ್ನ ಚಿಂತೆಯ ಈಗ ನಾನಿರಲು ಜೊತೆಯಾಗಿ. ಬಿಡು ಸಂಶಯ, ಇದು ಧೈರ್ಯವ ಕೇಳನ್ನ ಜಾಣೆ. ಬಿಡು ಬಿಡು ವ್ಯಸನವರಾಣೆ ಜಗದಾಂಬೆ ಕೇಳನ್ನವಾಣಿ ಬರದಿಂದಲೇ ಕೇಳುವೆ ಕೇಳನ್ನವಾಣಿ. ಆ ಆ ಬಿಡು ಬಿಡು ವ್ಯಸನವರಾಣೆ ಜಗದಾಂಬೆ ಕೇಳನ್ನವಾಣೆ ಕೇಳನ್ನವಾಣೆ. ಅಹೇ ಮೋಹನರಾಣಿ, ಎನ್ನ ಪಟ್ಟದ ಅರಗಿಣೆ, ಯಾರೇ ಎಷ್ಟೇ ಘೋರ ಧ್ವನಿಯಂ ಮಾಡಿದರು ನಮ್ಮನ್ನೇನು ಮಾಡುವರು? ಅಹೇ ಪ್ರಿಯೇ, ಆ ದುಷ್ಟ ರಾಕ್ಷಸರು ನಮ್ಮ ಕಡೆಯೇ ಬಂದಂತಾಯಿತು.
ಪ್ರಿಯ,
ನೀನೇನು ಭಯಪಡಬೇಡ. ಆ ದುಷ್ಟರನ್ನು ಈಗಲೇ ನಾನು ಹೋಗಿ ಸಂಹರಿಸಿ ಬರುವೆನು. ಅಲ್ಲಿಯವರೆಗೂ ನೀನು ಈ ಮಣಿಮಂಚದ ಮೇಲೆ ವಿಶ್ರಾಂತಿ ಎನ್ನುವ ಒಂದು ಕಾಂತೆ ಎನ್ನಯ ಗುಣವಂತೆ.
ವಿಷ್ಣು ಎಂಬ ಕುಲ್ಲ
ಅಹೇ ಭ್ರಷ್ಟ,
ಸಾಗರದಲ್ಲಿ ಉದ್ಭವಿಸಿದ ಲಕ್ಷ್ಮಿಯನ್ನು ಕೂಡಿಕೊಂಡು ಆದಿಶೇಷನ ಶಯನ ಮಾಡಿ ವೈಕುಂಠ ಪದವಿಯಲ್ಲಿ ಮೆರೆಯುವುದಕ್ಕೆ ಬಿಟ್ಟು ನಮ್ಮ ಈ ದಿನ ನಾಶಕಲೇ ಭ್ರಷ್ಟ.
ಆ ಎಲೈ ಮೂರ್ಖ,
ಎಲೇ ಹತಮ ಸಮುದ್ರ ಮಥನ ಮಾಡುವಾಗಲೇ ನಿನಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕಾಗಿತ್ತು. ಎಲೇ ಭ್ರಷ್ಟ,
ಎಲೈ ದುಷ್ಟ,
ಆದರೆ ಅವರಲ್ಲಿ ಕಟ್ಟತನ ಮಾಡಿ ಇಲ್ಲವರಿಗೆ ಉಳಿದಿರುವಿಯಲ್ಲ, ಪಾತ್ರ ಈಗ ಎಲ್ಲ ಕೈಯಲ್ಲಿ ಜೀವನವನ್ನು ಉಳಿಯಲು ಸಾಧ್ಯವೇ ಇಲ್ಲ. ಎಲೇ ಭ್ರಷ್ಟ,
ಎಲೈ ಮೂರ್ಖ,
ಯಾರೋ ಶೂರನಾಗಿ ಸಮರಂಗ ಮಾಡಿ ಗೆದ್ದಿರುವೆ, ನಿನ್ನ ಪಂಥ ಪರಾಕ್ರಮಕ್ಕೆ ಬೆಂಕಿ ಹಾಕ್ತಾರೆ. ಎಲೇ ಭ್ರಷ್ಟ,
ಎಲೈ ಮೂರ್ಖ,
ನೀನಂತ ಮಹಾಪರಾಕ್ರಮನಾಗಿದ್ದರೆ ಬದಲು ಹನುಮ, ಕ್ಷಣ ಮಾತ್ರದ ಮಾಡುವ ನಿನ್ನರ ನಿರ್ನಾಮ.
ಎಲೈ ದುಷ್ಟ, ಕೆಟ್ಟ ಮಾತನ್ನು ಆಡಿ ಈ ಕ್ಷಣವೇ ಈ ನನ್ನ ಕೈಯಲ್ಲಿರುವ ಸುದರ್ಶನ ಚಕ್ರಕ್ಕೆ ಆಹುತಿಯಾಗಬೇಡ.
ಇಲೇ ಕುಲ್ಲ,
ಸುಮ್ಮನೆ ಕೆಟ್ಟ ಮಾತನ್ನಾಡಿ ಈ ವಿಷ್ಣು ಎಂಬ ಮಹಾರಾಜರಿಂದ ನಾಶವನ್ನು ಹೊಂದಿವೆ ದುಷ್ಟ ರಾಕ್ಷಸ. ಸುಮ್ಮನೆ ಇರು ಶಾಂತಿಯಿಂದ.
ವಿಚಾರಗಾರ ವಿಷ್ಣು ಎಂಬ ಪ್ರಶ್ನೆ
ಹಾ
ಸುಲಕ್ಷಣವಾದ ಲಕ್ಷ್ಮಿಯೊಡನೆ ಹೋರಾಟ ಮಾಡುವ ಮೂರ್ಖನೇ, ಏನೇ ಭ್ರಷ್ಟ,
ಹಾ ಎಲೈ ಮೂರ್ಖ, ಎಲೈ ಅಧಮ,
ನೀನು ಮಾಡಿರುವ ಕಪಟ ಕೃತ್ಯಗಳನ್ನು ನೆನೆಸಿಕೊಂಡರೆ
ಹಾ
ಏನೇ ಭ್ರಷ್ಟ,
ಎಲೈ ಮೂರ್ಖ,
ನಿನ್ನ ಹೊಟ್ಟೆಯನ್ನು ಸೀಳಿ ಕಟ್ಟಿಕೊಂಡಿರುವ ಕರುಳನ್ನು ಕಿತ್ತು ದೊಡ್ಡದಾದ ಕರ್ಮಡಲಿನೊಳ್ಳಿಂದ ರಕ್ತವನ್ನು ಬಿಡಿದು ಗಟ್ಟಗಟ್ಟನೆ ಕುಡಿದು ಬಿಡುವೆ.
ಹಾ
ಏನೇ ಭ್ರಷ್ಟ,
ಎಲೈ ಮೂರ್ಖ,
ಅದು ಯಾತಕ್ಕೂ ನಿನ್ನ ಮೇಲೆ ನನಗೆ ಅಂತಃಕರಣ ಆಗುತ್ತಿರುವುದಲ್ಲ.
ಹಾ ಎಲೈ ದುಷ್ಟ,
ಏನೇ ಭ್ರಷ್ಟ, ಅದು ಯಾತಕ್ಕೆಂದರೆ ನಿನ್ನಂತ ಎಡಿಯನ್ನು ಸಂಹಾರ ಮಾಡದ ಜೀವದಾನ ಮಾಡುವರ ನಾರಾಯಣ.
ಎಲೈ ದುಷ್ಟ ದಾನವ,
ಎಲೇ ಭ್ರಷ್ಟ,
ನಿಮ್ಮ ನಿಮ್ಮ ಗರ್ವಂ ನಿಮ್ಮಂತೆ ಹಿಂದಕ್ಕೆ ಮೆರೆದವರಾದ ಆ ಭಸ್ಮಾಸುರನನ್ನು
ಪಾತಾಳಕ್ಕೆ ಬೀಳಿದೆ.
ಎಲೈ ದುಷ್ಟ ದಾನವರೇ, ನಿಮ್ಮಂತೆ ಮೆರೆದ ಆ ನರಕಾಸುರ, ಭಸ್ಮಾಸುರ, ಸೋಮಕಾಸುರ, ಮುತ್ಯಕಾಸುರ ಇವರನ್ನೆಲ್ಲವರನ್ನು ಅವರವರ ಅದೃಷ್ಟಕ್ಕೆ ಅವತಾರವನ್ನೆತ್ತಿ ಅವರನ್ನು ಸಂಹಾರ ಮಾಡಿದನು.
ಎಲೇ ಭ್ರಷ್ಟ,
ನಿಮ್ಮಂತ ಮೂರ್ಖರು ಯಾವ ಲೆಕ್ಕ? ಈಗಲೇ ಸುಮ್ಮನೆ ಶಾಂತಿಯಿಂದ ಶರಣಾಗಿರಿ ಎಲೈ ಮೂರ್ಖರೇ, ಈ ಕ್ಷಣವೇ ಯುದ್ಧಕ್ಕೆ ನಿಲ್ಲಿರಿ.
ಏನೇ ನಾರಾಯಣ,
ಎಲೈ ಮೂರ್ಖ,
ನೀನ್ಯಾವ ಕಥನ ಪ್ರವೀಣ?
ಹಾ
ಏನೇ ಭ್ರಷ್ಟ, ಎಂದಕ್ಕೆ ಮೂರಡಿ ಭೂದಾನವನ್ನು ಕೇಳಿ ಬಲಿ ಚಕ್ರವರ್ತಿಯನ್ನು ಬಲಿ ತೆಗೆದುಕೊಂಡೆ.
ಎಲೈ ದುಷ್ಟ, ಹಾ
ವೀರಾದಿ ವೀರನಾದ ಹಿರಣ್ಯ ಕಶಪಿಯ ನರಸಿಂಹನ ಅವತಾರವೆತ್ತಿ ಒದಗೆದ್ದೆ.
ಹೌದು.
ಏನೇ ಭ್ರಷ್ಟ,
ಎಲೈ ಮೂರ್ಖ,
ಚಂಡ ಪರಾಕ್ರಮಿ ಆದ ನರಕಾಸುರನ ಮಹಂತಿ ಅವತಾರದಿಂದ ಬದಗೈದೆ. ಪರಾಕ್ರಮಿಯಾದ ಸೋಮಕಾಸುರನ ಮತ್ಸ್ಯ ರೂಪದಿಂದ ಒದಗೈದೆ.
ಹೌದು.
ಏನೇ ಭ್ರಷ್ಟ,
ಮೂರ್ಖ
ಚಂಡ ವಿಕ್ರಮನಾದ ಭಸ್ಮಾಸುರನು ಮೋಹಿನಿ ಅವತಾರವನ್ನೆತ್ತಿ ತಕತೈ ತಕತೈ ನಾಟ್ಯವಾಡಿ ಒದಗದೆ. ಎಲೇ ಭ್ರಷ್ಟ,
ಎಲ ಮೂರ್ಖ,
ನೀನಿದ್ದಾರನಿಯೋ ನಿನ್ನನ್ನು ವೀರನೆನ್ನುವನೇ? ನಿಜವಾಗಿಯೂ ನೀನು ಯಾವ ಸಂಗರವಂತೈದಿರುವ ನಾರಾಯಣ, ನಾ ಬಂದೆ ನಿನ್ನ ಏಡಿತನದ ಗುಣ ಬಡಿಲಿ ಅಲೆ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 . ನಿನ್ನ ಚರಣ ಉಳಿಸುವಲೆ ಭ್ರಷ್ಟ ನಿನ್ನ ಪ್ರಾಣ.
ಎಲೆ ದುಷ್ಟ ದಾನವರೇ, ಹೇಳುವೆನು ಚೆನ್ನಾಗಿ ಕೇಳಿ.
ಇಳೆಯ ಭ್ರಷ್ಟ, ಅದೇನು ಸವಿಸ್ತಾರ?
ಅದೇನು ಭ್ರಷ್ಟ?
ದುರುಳ ದೈತ್ಯರೇ ಸರಿಯೇ ನಿಮಗೆ, ದುರುಳ ದೈತ್ಯರೇ ಸರಿಯೇ ನಿಮಗೆ, ತರವಲ್ಲ ನಿಮಗೆಂತ ದುರ್ಗುಣ, ತರವಲ್ಲ ನಿಮಗಿಂತ ದುರ್ಗುಣ, ಸರಿಯಲ್ಲ ನಿಮಗಿಂತ ದುರ್ಗುಣ. ಅರೇ ದೈತ್ಯರೇ, ಹೇಳುವೆನು ಕೇಳು. ದುರುಳ ದೈತ್ಯರೇ ಸರಿಯೇ ನಿಮಗೆ, ದುರುಳ ದೈತ್ಯರೇ ಸರಿಯೇ ನಿಮಗೆ, ತರವಲ್ಲ ನಿಮಗಿಂತ ದುರ್ಗುಣ, ಸರಿಯಲ್ಲ ನಿಮಗಿಂತ ದುರ್ಗುಣ, ಸರಿಯಲ್ಲ ನಿಮಗಿಂತ ದುರ್ಗುಣ. ಅಲೇ ಮೂರ್ಖರೇ, ಹೇಳುವೆನು ಕೇಳಿ. ನಿಮ್ಮಯ ಶಿರವನ್ನು ತೆಗೆಯುವೆನು ನಾನೀಗ. ಎಲ್ಲ ಮೂರ್ಖರೇ, ಚೆನ್ನಾಗಿ ಕೇಳಿ. ನಿಮ್ಮಯ ಶಿರವನ್ನು ತೆಗೆಯುವೆನು ನಾನೀಗ, ತೆಗೆಯುವೆನೋ ನಾನೀಗ, ತೆಗೆಯುವೆನೋ ನಾನೀಗ. ಸರಿಯೇ ನಿಮಗೆ, ಸರಿಯೇ ನಿಮಗೆ, ಸರಿಯೇ ನಿಮಗೆ. ಎಲ್ಲ ಮೂರ್ಖರೇ, ಚೆನ್ನಾಗಿ ಕೇಳಿ. ಎಲ್ಲ ಎಲಮ ರಾಕ್ಷಸರೇ, ಚೆನ್ನಾಗಿ ಕೇಳಿ. ದುರುಳ ದೈತ್ಯರೇ ಸರಿಯೇ ನಿಮಗೆ, ದುರುಳ ದೈತ್ಯರೇ ಸರಿಯೇ ನಿಮಗೆ, ತರವಲ್ಲ ನಿಮಗಿಂತ ದುರ್ಗುಣ, ಸರಿಯಲ್ಲ ನಿಮಗಿಂತ ದುರ್ಗುಣ, ಎಲ್ಲ ನಿಮಗಿಂತ ದುರ್ಗುಣ, ಸಖಿಯೆಲ್ಲ ನಿಮಗಿಂತ ದುರ್ಗುಣ. ಎಲ್ಲ ಈ ಮೂರ್ಖರೇ, ಚೆನ್ನಾಗಿ ಕೇಳಿ.